ಎಲ್ಲರಿಗೂ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಅಂತಂದರೆ ಫೆಬ್ರವರಿ 12, ನಾನು ನಮ್ಮಿಬ್ಬರು ಬ್ರದರ್ಸು ಮಾವಾರ್ ಸೇರಿ ಕುಂಭಮೇಳಕ್ಕೆ ಹೊರಟೀವಿ. ನಮ್ಮ ಊರಿನ ಘಟಗಿ ಬಸವೇಶ್ವರ ದೇವಸ್ಥಾನದ ಮುಂದೆ ಗಾಡಿ ಪೂಜೆ ಮಾಡ್ಕೊಂಡು ನಾವು ಇವತ್ತು ಕುಂಭಮೇಳ ಕಡೆ ಹೊರಟೀವಿ. ನಮ್ಮ ರೋಡ್ ಮ್ಯಾಪ್ ಯಾವ ಥರ ಇತ್ತಂತಂದ್ರೆ, ನಮ್ಮ ಯಾದವಾಡಿಂದ ಬಿಜಾಪುರ, ಸೋಲಾಪುರ, ಮುಂದೆ ತುಳಜಾಪುರ, ನಾಗ್ಪುರ, ಬೀಡ್ ಆದಮೇಲೆ ನಾಗ್ಪುರ ಬರುತ್ತೆ, ಆಮೇಲೆ ರೇವಾ, ನೆಕ್ಸ್ಟ್ ಪ್ರಯಾಗ್ರಾಜ್. ನಾವು ಈಗ ಸಮೃದ್ಧಿ ಹೈವೇ ಮೇಲೆ ಇದ್ದೀವಿ. ಈ ಥರ ನಮ್ಮದು ರೋಡ್ ಮ್ಯಾಪ್ ಇತ್ತು. ಬನ್ನಿ ಕುಂಭಮೇಳಕ್ಕೆ ಹೋಗೋಣ. ನೋಡಿ ಯಾವ ಥರ ಮ್ಯಾಪ್ ಅಂತ ನೋಡಿದ್ರಲ್ಲ, ನಾವೀಗ ಸಮೃದ್ಧಿ ಹೈವೇ ಮೇಲೆ ಇದ್ದೀವಿ. ತುಂಬ ಮಸ್ತಿದೆ ಹೈವೇ ಮಾತ್ರ. ಒಂದು ರೋಡ್ ವರ್ಕ್ಸ್ ಇಲ್ಲ, ಹಂಪ್ಸ್ ಇಲ್ಲ, ಏನು ತಗ್ಗು ಗುಂಡಿಗಳಿಲ್ಲ. ಇಲ್ಲಿ ಜಾಸ್ತಿ ಫೋರ್ ವೀಲರ್ಗೆ ಅಲೋ ಮಾಡ್ತಾರೆ, ಬೈಕ್ಗಳಿಗೆಲ್ಲ ಅಲೋ ಇಲ್ಲ ಸಮೃದ್ಧಿ ಹೈವೇ ಮೇಲೆ. ನಾವು ಕೇಳಿರೋ ಪ್ರಕಾರ ಟೋಲಲ್ಲಿ ಇಲ್ಲ ಅಂತ ಅಂದರು. ಸೊ ಯಾರಾದರೂ ಇನ್ಫಾರ್ಮೇಷನ್ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ. ನಾವು ಕುಂಭಮೇಳಕ್ಕೆ ಹೊರಟಿದ್ದೀವಿ, ಜನರಿಗೆ ಗೊತ್ತಾಗಲಿ ಅಂತ ನಾವು ಸೈಡ್ ಮಿರರಲ್ಲಿ mahakumb ದ ಒಂದು ಪೋಸ್ಟರ್ ಹಾಕಿದ್ದೀವಿ. ಇಲ್ಲೇನಪ್ಪ ಅಂದರೆ ಹೈವೇ ಸೈಡು ಸ್ನ್ಯಾಕ್ಸಿಗೆ, ಕೂಲ್ ಡ್ರಿಂಕ್ಸಿಗೆ, ನೀರಿಗೆ ವ್ಯವಸ್ಥೆ ತುಂಬ ಇದೆ. ಎಕ್ಸಿಟ್ಗಳು ತುಂಬ ಚೆನ್ನಾಗಿದ್ದಾವೆ. ರೋಡ್ ಮಾತ್ರ ಅಲ್ಟಿ ಬೆಂಕಿ ಮಾತ್ರ ರೋಡ್ಗಳು. ಏನಪ್ಪ ಅಂದರೆ ಇದು ನಾವು ಹೋಗ್ತಿರೋದು ಫಸ್ಟ್ ಲೈನು, ಮಿನಿಮಮ್ 120 ಸ್ಪೀಡ್ ಇದೆ. ಆ ಕಡೆ ಲೈನು 80, ಆ ಕಡೆ ಲೈನು 100 ಈ ಥರ ಇದ್ದಾವೆ. ಜಾಸ್ತಿ ಟ್ರಕ್ಗಳು, ಕಾರು ಜಾಸ್ತಿ ಎಲ್ಲ ಆಟೋ ರಿಕ್ಷಾ ಹಿಡ್ಕೊಂಡು ಕುಂಭಮೇಳ ಕಡೆ ಹೊರಟಿದ್ದಾವೆ. ನಾವು ಕೆಲವೊಬ್ಬರು ಆಟೋ ಮೇಲೆ ಬಂದಿರೋರು ನೋಡಿದ್ವಿ. ನೋಡಿ ಪ್ರಯಾಗ್ರಾಜು ಇನ್ನು 231 ಕಿಲೋಮೀಟ್ರ್ ಇದೆ. ಇದು ನಾವು ರೋಡ್ ಸೈಡ್ ನಿಂತಾಗ ಒಂದು ಪಿಕ್ ತೊಗೊಂಡಿರೋದು. ಆಲ್ಮೋಸ್ಟ್ ಎಲ್ಲ ಥರ ಜನ ಹಿಂಗೆ ಹೋಗ್ಬೇಕಂತ ಏನಿಲ್ಲ, ಕೆಲವರು ಬಸ್ಸಲ್ಲಿ ಹೋಗ್ತಿದ್ದಾರೆ, ಮತ್ತು ಬಸ್ಗಳಿಗೆ ಅಲವಿಲ್ಲ ಸಮೃದ್ಧಿ ಹೈವೇ ಮೇಲೆ. ಕೆಲವೊಬ್ಬರು ಬಸ್ಸಲ್ಲಿ, ಕೆಲವೊಬ್ಬರು ಆಟೋ ರಿಕ್ಷಾದಲ್ಲಿ, ಕೆಲವರು ಬೈಕ್ ಮೇಲೆ. ಫೈನಲಿ ನಾವು ಕುಂಭಮೇಳ ರೀಚ್ ಆದ್ವಿ. ಬಂದು ಇಲ್ಲಿ ಸಂಗಮ್ ಪಾಯಿಂಟಿಗೆ ಬಂದ್ವಿ. ತುಂಬ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಗಾಡಿ ಕಾರ್ ಹಿಂದೆಯೇ ಪಾರ್ಕ್ ಆಗಿದೆ. ಅಲ್ಲಿಂದ ನಡ್ಕೊತ ಬಂದು ಇಲ್ಲಿ ಸಂಗಮ್ ಪಾಯಿಂಟಲ್ಲಿ ಇದ್ದೀವಿ. ಬನ್ನಿ ಜನಜಂಗುಳಿ ಹೆಂಗಿದೆ ಅಂತ ನೋಡೋಣ. ಫೆಬ್ರವರಿ 13 ನಾವು ಕುಂಭಮೇಳ ರೀಚ್ ಆದಾಗ ನೋಡಿ ಟಿವಿಯಲ್ಲಿ ತೋರಿಸೋ ಥರ ಜಾಸ್ತಿ ಜನಜಂಗುಳಿ ಏನಿರಲಿಲ್ಲ. ನಾವು ಸ್ವಲ್ಪ ಫ್ರೀ ಇತ್ತು, ಅಷ್ಟೊಂದಿರಲಿಲ್ಲ. ಎಲ್ಲರೂ ಜನ ಅವ್ರವ್ರ ಭಕ್ತಿ ಮೂಡಲ್ಲಿ ಅವ್ರವ್ರ ಮುಳುಗಿ ಹೇಳ್ತಿದ್ದಾರೆ ಎಲ್ಲರೂ. ಆಲ್ಮೋಸ್ಟ್ 4:30 5 ಗಂಟೆಗೆ ಅಲ್ಲಿ ರೀಚ್ ಆಗಿದ್ವಿ. ಆಲ್ಮೋಸ್ಟ್ ಸೂರ್ಯಾಸ್ತ ಆಗೋ ಟೈಮ್ ಬಂದಿದೆ. ಅಲ್ಲೆಲ್ಲ ಬೋಟ್ಗಳು ನಿಂತಿದ್ದಾವಲ್ಲ, ಅದ್ರ ಒಳಗೆ ಈ ಕಡೆನೇ ನಾವೆಲ್ಲ ಈಜಾಡಬೇಕು. ಆ ಕಡೆ ಎಲ್ಲ ಅಲ್ಲೆಲ್ಲ ಗಾರ್ಡ್ಸ್ ಇರ್ತಾರೆ. ನಮ್ಗೆ ಆ ಕಡೆ ನದಿ ಎಲ್ಲ ಆಳ ಇರುತ್ತಲ್ಲ, ಆ ಕಡೆ ಹೋಗಿ ಈಜಾಡೋಕ್ಕೆ ನಮಗೆ ಬಿಡಲ್ಲ. ಎಲ್ಲರೂ ಮನೆಗೆ ಗಂಗಾ ನದಿ ನೀರನ್ನ ಒಯ್ದು ಒಯ್ದು ನೋಡಿ ನದಿ ಎಲ್ಲಿವರೆಗೂ ಹೋಗಿದೆ. ಇಲ್ಲಿ ಆಲ್ಮೋಸ್ಟ್ ಡಬ್ಬಿ ವ್ಯಾಪಾರ ಮಾತ್ರ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಇಲ್ಲಿ ಡಬ್ಬಿ ತುಂಬ್ಕೊಳ್ಳೋದು, ಮನೆಗೆ ತೊಗೊಂಡು ಹೋಗೋದು, ಡಬ್ಬಿ ತುಂಬ್ಕೊಳ್ಳೋದು, ಮನೆಗೆ ತೊಗೊಳ್ಳೋದು. 5 ರೂಪಾಯಿ 10 ರೂಪಾಯಿ ಬೆಲೆ ಬಾಳೋ ಡಬ್ಬಿ 100 ರೂಪಾಯಿಗೆ ಮಾರ್ತಿದ್ದಾರೆ.
ನಾವೇನು ನಡ್ಕೊಂಡು ಹೋಗ್ತಿದ್ವಲ್ಲ, ಇದೆಲ್ಲ ಟೆಂಪ್ರರಿ ಬ್ರಿಡ್ಜಸ್ಸು. ಇದು ಕುಂಭಮೇಳಕ್ಕೋಸ್ಕರ ಒಂದು 30ರಿಂದ 35 ಬ್ರಿಡ್ಜಸ್ನ ಹಿಂಗೆ ನದಿಗೆ ಅಡ್ಡಲಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನಾಗಾ ಸಾಧುಗಳು ಮತ್ತು ಸ್ವಾಮೀಜಿಯವರು ಅವರಲ್ಲಿ ಟೆಂಟ್ ಅಂತ ಅಲ್ಲೇ ಇದ್ದರು. ನಾವು ಅಷ್ಟೇ ದೂರದಿಂದ ನೋಡಿ ಬಂದಿದ್ದು. ಮತ್ತು ಅವರು ನಮಗೆ ನಾಗಾ ಸಾಧುಗಳು ಹಿಂಗೆ ಅಡ್ಡಾಡೋದು ಇದ್ದಿದ್ದು ಕಾಣಿಸ್ಲಿಲ್ಲ. ಟೆಂಟ್ಗಳೆಲ್ಲ ಅವ್ರಿಗೆಲ್ಲ ಸಪ್ರೇಟ್ ಸಪ್ರೇಟಾಗಿ ಟೆಂಟ್ಗಳು ಮಾಡಿಕೊಟ್ಟಿದ್ದಾರೆ. ನೋಡಿ, ಸನ್ಸೆಟ್ ಆಗೋ ಟೈಮ್ ಅಂತೂ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಅಂತೂ ಫುಲ್ ನಡೆಯೋಕೆ ರೆಡಿ ಇರಬೇಕು. ಇಲ್ಲಾಂದರೆ ಟುಕ್ ಟುಕ್ ಎಲ್ಲ ಸಿಗ್ತವೆ ನಿಮಗೆ ಸಣ್ಣ ಪುಟ್ಟ ಓಡಾಡೋಕ್ಕೆ, ಬಟ್ ಆಲ್ಮೋಸ್ಟ್ ನಡೆದಾಡೋಕ್ಕೆ ರೆಡಿ ಇರಬೇಕು. ನೋಡಿ, ನಮ್ಮ ಮಾಮ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದಾರೆ. ಈ ಥರ ಎಂಟ್ರೆನ್ಸ್ ಮಾಡಿದ್ದಾರೆ. ನೈಟ್ ವ್ಯೂ ಈ ಥರ ಕಾಣುತ್ತೆ. ರಾತ್ರಿ ಹೊತ್ತು ಈ ಥರ ಆ ಕಡೆ ಫುಲ್ ಲೈಟಿಂಗ್ಸ್ ಇದೆ. ಮತ್ತು ನೋಡಿ ಸಂಗಮ್ ಸಂಗಮ್.
ನೋಡಿ, ಭಾಳ ಮಂದಿ ಹೊಂಟಾರ ಟೆಂಟ್ ಕಡೆ.
ಹರ್ ಹರ್ ಮಹಾದೇವ್.
sangampoint ಸ್ನಾನ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಮೋಜು ಮಸ್ತಿ ಮಾಡಿ ಆಮೇಲೆ ನದಿಗೆ, ಗಂಗಾ ನದಿ trivenisangam ಕ್ಕೆ ಪೂಜೆ ಮುಗಿಸ್ಕೊಂಡು ಆಮೇಲೆ ನೋಡಿ, ಇಲ್ಲೆಲ್ಲ ವಿಂಡೋ ಶಾಪಿಂಗ್ ತುಂಬ ಐಟಮ್ಸ್ ಇದ್ದಾವೆ. ಈ ಥರ ಶಿವಲಿಂಗ ಕಲರ್ ಕೆತ್ತಿರೋದು, ರುದ್ರಾಕ್ಷಿ, ಇಲ್ಲಿ ಆಲ್ಮೋಸ್ಟ್ ನ್ಯಾಚುರಲ್ ರುದ್ರಾಕ್ಷಿ ಸಿಗ್ತವೆ. ಗಿಡದಿಂದ ನಾವು ಯಾವ ಕಾಯನ್ನು ಆಯ್ಕೆ ಮಾಡ್ತೀವಿ ಅದರಿಂದ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ರುದ್ರಾಕ್ಷಿ ಕೈಗೆ ಕೊಡ್ತಾರೆ. ಮತ್ತು ಆಲ್ಮೋಸ್ಟ್ ಸ್ನ್ಯಾಕ್ಸಿಗೆ ತಿನ್ನೋಕ್ಕೆಲ್ಲ ಅಲ್ಲಿ ಇಲ್ಲಿ ಮಂಡಕ್ಕಿ ಎಲ್ಲ ಸಿಗುತ್ತೆ, ಚುರುಮುರಿ ಸಿಗುತ್ತೆ, ಪೂಜೆ ಮಾಡೋರು ಸಿಗ್ತಾರೆ, ಆಲ್ಮೋಸ್ಟ್ ಗಂಧ ಹಚ್ಚೋರು ಅಂತಾರೆ. ಈ ಥರದೆಲ್ಲ ಟೆಂಟ್ ಇರ್ತವೆ. ನಮಗೆ ತಲೆಗೆ 150 ರೂಪಾಯಿ ತೊಗೊಂಡಿದ್ರು ಒಬ್ಬೊಬ್ರಿಗೆ. ಚಾರ್ಜರ್ ಪಾಯಿಂಟ್ ಸಹಿತ ಇರ್ತವೆ, ಹೊತ್ಕೊಳ್ಳೋಕ್ಕೆ, ಹಚ್ಕೊಳ್ಳೋಕ್ಕೆ, ತಲೆದಿಂಬು ಎಲ್ಲ ಇಟ್ಕೊಂಡು ಅವರೇ ಕೊಡ್ತಾರೆ. ಈ ಟೆಂಟನ್ನೆಲ್ಲ ಆಯೋಜನೆ ಅವರೇ ಮಾಡ್ತಾರೆ. ನೋಡಿ, ಈ ಥರ ನಾವು ರಾತ್ರಿ ಮಲಗಿದ್ವಿ. ಈ ಥರ ಟೆಂಟ್ ವ್ಯವಸ್ಥೆ ಇದೆ ಪ್ರಯಾಗ್ರಾಜಲ್ಲಿ.
ಆಲ್ಮೋಸ್ಟ್ ಒಂದು ಮಸ್ತ್ ಎಕ್ಸ್ಪೀರಿಯೆನ್ಸು. ಅಷ್ಟು ಜನ ಹಿಂದೂಗಳನ್ನು ಒಂದೇ ಸ್ಥಳದಲ್ಲಿ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ನೆಕ್ಸ್ಟ್ ಕಾಶಿಗೆ ಹೊರಟಿದ್ದೀವಿ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.